ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಬಂದು ನಿಪ್ಪಟ್ಟು ಮಾಡ್ತಾಯಿದ್ದೀನಿ. ನಿಪ್ಪಟ್ಟು ಹೇಗೆ ಈಸಿಯಾಗಿ ಚೆನ್ನಾಗಿ ಮಾಡೋದು ಅಂತ, ಹಾಗೆ ಸಾಫ್ಟಾಗಿ ಗರ್ಗರಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ನೋಡಿ, 1 ಕಪ್ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ ನನ್ನ ಬೌಲಿಗೆ. 1 ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ಪು ಕಡಲೆ ಹಿಟ್ಟು, ಆಮೇಲೆ ಶೇಂಗಾ ಬೀಜನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ತರ್ತರಿಯಾಗಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ, ಅಚ್ಚ ಖಾರದ ಪುಡಿ 1 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸು ಚೆನ್ನಾಗಿರುತ್ತೆ ಇದನ್ನು ಹಾಕೋದ್ರಿಂದ, ಹಾಗಾಗಿ. ಆಮೇಲೆ ಕೊತ್ತಂಬರಿ, ಕರಿಬೇವು, ಜೀರಿಗೆ, ಅಜ್ವೈನ್ ಹಾಕ್ಕೊತಾ ಇದ್ದೀನಿ. ಬೇಗ ಗರ್ಗರಿಯಾಗಿರುತ್ತೆ, ರುಚಿಯಾಗಿರುತ್ತೆ, ಮನೆಯಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ದೀಪಾವಳಿ ಹಬ್ಬಕ್ಕೆ ಒಳ್ಳೆ ಇದು ಇದ್ದಂಗೆ. ಕರಿ ಎಳ್ಳು, ಬಿಳಿ ಎಳ್ಳು ಮತ್ತು ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ ನಾನು. ಆಮೇಲೆ 1 ಗಂಟೆ ಮುಂಚೆನೇ ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ ನಾನು. ಕಡಲೆಬೇಳೆನ ನೀರು ಸಮೇತ ಹಾಕ್ಕೊತಿದ್ದೀನಿ, ಏನು ತೊಂದರೆ ಇಲ್ಲ, ಯಾಕಂದರೆ ಆಮೇಲೆ ನೀರು ಹಾಕಲೇಬೇಕಲ್ವ ನಾವು, ಅದಕ್ಕೋಸ್ಕರ. ಆಮೇಲೆ ಹೆಸರು ಬೇಳೆ ಇದನ್ನು ಹೀಗೆ ಹಾಕ್ಕೊತಾ ಇದ್ದೀನಿ ನಾನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಬಿಸಿ ಎಣ್ಣೆ ಹಾಕ್ಕೊತಾ ಇದ್ದೀನಿ ನಾನು. ಕಾಸಿ ಬಿಸಿ ಮಾಡ್ಕೊಂಡಿರೋ ಎಣ್ಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಅಂದರೆ ಚಕ್ಲಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಬಿಸಿ ಎಣ್ಣೆ ಹಾಕ್ತಾಯಿದ್ದೀನಿ. ನಿಪ್ಪಟ್ಟು ಗರ್ಗರಿಯಾಗಿರುತ್ತೆ ಮತ್ತು ರುಚಿಯಾಗಿರುತ್ತೆ. ಹಾಗಾಗಿ ಈಗ ಬಿಸಿ ಎಣ್ಣೆ ಹಾಕಿರೋದ್ರಿಂದ ಕೈ ಹಾಕೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ಹೀಗೆ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದಕ್ಕೊಂದು ಎಲ್ಲ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ಬಂದರೆ ಸಾಕಿದ್ದು. ಈ ರೀತಿ ಕಲಸಿ ಒಂದು ಪ್ಲೇಟ್ ಮುಚ್ಚಿಡೋಣ ಫ್ರೆಂಡ್ಸ್. ಆಮೇಲೆ ಬೇಕಾದ್ರೆ ಈಗ ಇದನ್ನು ನಾನು ಎಣ್ಣೆ ಕವರ್ ಮೇಲೆ ನಿಪ್ಪಟ್ಟು ತಟ್ಟ ತೋರಿಸ್ತೀನಿ ನಾನು. ಆದರೆ ಎಣ್ಣೆ ಮಾತ್ರ ಬಿಸಿ ಬಿಸಿಯಾಗಿರಬೇಕು. ಎಣ್ಣೆ ಚೆನ್ನಾಗಿ ಕಾದಿದ್ರೆ ನಿಪ್ಪಟ್ಟು ಚೆನ್ನಾಗಿ ಬರುತ್ತೆ. ಈಗ ನಾನು ಇದನ್ನು ಒಂದು ಚಿಕ್ಕ ಚಿಕ್ಕ ನಿಂಬೆ ಹಣ್ಣಿನ ಸೈಜಿಗೆ ತೊಗೊತಾ ಇದ್ದೀನಿ ಉಂಡೆ ಮಾಡಿ. ಈ ಥರ ಇಟ್ಟು, ಇಲ್ಲ ಇದ್ರ ಮೇಲೆ ಒಂದು ಎಣ್ಣೆ ಕವರ್ ಇಟ್ಟು ಇದು ಮಾಡ್ಬೋದು, ಇಲ್ಲಾಂದರೆ ಹಾಗೇನೂ ತಟ್ಬೋದು, ಚೆನ್ನಾಗೇ ಬರುತ್ತೆ. ಹಾಗೆ ತಟ್ಟಿದ್ರೇ ಸಾಕು ನೋಡಿ. ಈ ಥರ ಇದಕ್ಕೇನು ಶೇಪ್ ಬೇಕು ಅನ್ನಂಗೇನಿಲ್ಲ, ನಿಪ್ಪಟ್ಟೆಲ್ಲೂ ಶೇಪಾಗಿರಲ್ಲ, ಹಾಗಾಗಿ ಹೇಗಿದೆಯೋ ಹಾಗೆ ತಟ್ಟಿ ಹಾಕೋದಷ್ಟೇ. ಈ ರೀತಿ ಎರಡೆರಡು ಮಾಡ್ಕೊಬೋದು.
ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್, ಯಾಕಂದರೆ ಎಣ್ಣೆ ಕವರಿಂದ ಚೆನ್ನಾಗಿ ಬಿಡುತ್ತಿದು. ಹಾಗಾಗಿ ನಿಪ್ಪಟ್ಟು ಭಾಳ ರುಚಿಯಾಗಿರುತ್ತೆ. ನಾನು ಇದ್ರಲ್ಲಿ ಒಂದು ಮಿಸ್ ಮಾಡಿದ್ದೀನಿ, ಹಿಂಗೆ ಹಾಕಿಲ್ಲ, ಮರೆತುಬಿಟ್ಟೆ. ಹಾಗಾಗಿ ನೀವು ಹಿಂಗೆ ಹಾಕ್ಕೊಳ್ರಿ. ಹಿಂಗೊಂದು ಮರ್ತಿದ್ದೀನಿ ನಾನು. ಈಗ ಎಣ್ಣೆಲಿ ಕರಿಯೋಣ ನಾವು ಇಷ್ಟು ಈ ಥರ ತಡ್ಕೊಂಡು. ಸ್ವಲ್ಪ ಮೇಲೆ ಎಣ್ಣೆಯನ್ನು ಎತ್ತೆತ್ತು ಹಾಕಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ ನಿಪ್ಪಟ್ಟು. ಹಾಗಾಗಿ ಆ ಥರ ಮಾಡೋದು ಚೆನ್ನಾಗಿ ಬರುತ್ತೆ. ಎಣ್ಣೆ ಕಾದಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಬೇಯಿಸ್ಕೊಂಡು ತೆಗಿಬೇಕು, ಯಾಕಂದರೆ ಕ್ರಿಸ್ಪಿಯಾಗೇ ಇರುತ್ತೆ ನಿಪ್ಪಟ್ಟು ಬಂದು. ಹಾಗಾಗಿ ಈಗ ಇದಾಗಿದೆ, ತೆಗಿತಾ ಇದ್ದೀನಿ ನಾನು ನೋಡಿ. ಒಟ್ಟು ಎಣ್ಣೆ ಚೆನ್ನಾಗಿ ಕಾದಿರಬೇಕು ಅಷ್ಟೇ, ಚೆನ್ನಾಗಿದಾಗುತ್ತೆ. ಆಮೇಲೆ ಸ್ವಲ್ಪ ಬೇಯೋ ಮಧ್ಯಕ್ಕೆ ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಮಧ್ಯ ಎಲ್ಲ ಬೇಯುತ್ತೆ ಚೆನ್ನಾಗಿ. ಈಗ ಇದು ಆಗಿದೆ, ತೆಗಿತಿದ್ದೀನಿ ಫ್ರೆಂಡ್ಸ್. ಈಗ ಇನ್ನೂ ಉಳ್ಕಿರೋದನ್ನು ಮಾಡ್ತೀನಿ ಅಷ್ಟನ್ನು. ನೋಡಿ ಫ್ರೆಂಡ್ಸ್, ಅಷ್ಟು ಮಾಡಾಯಿತು ನಿಪ್ಪಟ್ಟು. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ಮೂತಾಗೂ ಇದೆ, ಗರ್ಗರಿಯಾಗೂ ಇದೆ. ನಾವು ಹೆಂಗೆ ತೊಗೊತೀವಿ ಆ ಥರ ಇಲ್ಲಿ ನೋಡಿ, ಪದ್ರ ಪದ್ರ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.